ಮೊದಮೊದಲು ಪರಪ್ಪನ ಅಗ್ರಹಾರದಲ್ಲಿದ್ದಾಗಲೂ ಕೂಡ ಇದೇ ರೀತಿಯ ಸುದ್ದಿಗಳು ಹೊರಬರ್ತಾ ಇದ್ವು. Darshan 10 ಕೆಜಿ ತೂಕ ಕಡಿಮೆ ಆದ್ರು, ಪುಸ್ತಕದ ಮೊರೆ ಹೋದ್ರು, ಊಟಕ್ಕಾಗಿ ಹಪಾಹಪಿಸ್ತಿದ್ದಾರೆ ಅಂಥೇಳಿ. ಅದಾದ
ಭ್ರಮೆ.
ಮೇಲೆ ಅದು ಮೇಲ್ನೋಟಕ್ಕೆ ಹಂಗೆ ಕಾಣಿಸಿದ್ರು ಕೂಡ ಒಳಗೊಳಗೆ ರಾಜಾತಿಥ್ಯವನ್ನು ಪಡಿತಾ ಇದ್ರು, ಒಳಗೊಳಗೆ ಬಾಲವನ್ನು ಬಿಚ್ಚಿದ್ರು. ಬಳ್ಳಾರಿ ಜೈಲಲ್ಲಿ ಅದಕ್ಕೆ ಅವಕಾಶ ಇಲ್ಲ ಅಂಥೇಳಿ ಅಧಿಕಾರಿಗಳು ಎದೆ ತಟ್ಕೊಂಡು ಹೇಳ್ತಾ ಇದ್ದಾರೆ. ಏನು ಮಾಡ್ತಾರೆ ಅನ್ನೋದನ್ನ ಕಾಲವೇ ಉತ್ತರಿಸಬೇಕಾಗುತ್ತೆ.
ದೇಶದ ಕತೆ ಇಷ್ಟೇ ಕಣಮ್ಮೋ, ಇಲ್ಲಿ ಚಿಂತೆ ಮಾಡಿ ಲಾಭ ಇಲ್ಲಮ್ಮೋ.
ದರ್ಶನ್ ಅನ್ನ ನೆನಪು ಮಾಡಿಕೊಂಡು ನಟ ವಿನೋದ್ ಪ್ರಭಾಕರ್ ಮಾತನಾಡಿದ್ದಾರೆ. ದರ್ಶನ್ ನನ್ನ ಸ್ನೇಹಿತ, ಕಷ್ಟ ಕಾಲದಲ್ಲಿ ನೆನೆಯುವವನೇ ನಿಜವಾದ ಸ್ನೇಹಿತ, ಹೀಗಂತ ಪಬ್ಲಿಕ್ ಟಿವಿಯ ಜೊತೆಗೆ ವಿನೋದ್ ಪ್ರಭಾಕರ್ ಮಾತನಾಡಿದ್ರು.
ನನ್ನ ಬೆಸ್ಟ್ ಫ್ರೆಂಡು, ನಮ್ ಪ್ರೀತಿ ಇಲ್ಲ ಡೆಡ್ಡು ಗೆಂಡು.
ದರ್ಶನ್ ಅಭಿನಯದ ಸಿನಿಮಾ ರೀ ರಿಲೀಸ್ ಆಯಿತು. ನಾನು ಅವರ ಪ್ರತಿ ಸಿನಿಮಾಗಳನ್ನು ಫಸ್ಟ್ ಡೇ ನೋಡ್ತೀನಿ. ಅದೇ ರೀತಿಯಾಗಿ ಇವತ್ತು ಸಿನಿಮಾ ನೋಡೋಕೆ ಬಂದಿದ್ದೀನಿ. ದರ್ಶನ್ ಇರಲಿ ಇಲ್ಲದೆ ಇರಲಿ ಆ ಅಭಿಮಾನವನ್ನು ತೋರ್ತೀನಿ ಅಂತ ಹೇಳ್ಕೊಂಡಿದ್ದಾರೆ.
ಹಲೋ ಹಲೋ ಹೇಳಿ. ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
Thank you ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರಲಿ ಚಿನ್ನ. ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ. Thank you, thank you ಚಿನ್ನ. Thank you, thank you.
ಹತ್ತೋ ಜೀಪು. ಯೋ, ನನ್ನನ್ನ ಜೀಪ್ ಹತ್ತೋದ್ರಲ್ಲಿ ಏನು ಪ್ರಯೋಜನ ಇಲ್ಲ. 2 ದಿನದಲ್ಲಿ ಬೇಲ್ ತಗೊಳ್ತೀನಿ, 2 ತಿಂಗಳಲ್ಲಿ ಕೇಸ್ನ ಪುಡಿ ಮಾಡ್ಕೊಂಡು ಆಚೆ ಬರ್ತೀನಿ. 2 ದಿನದಲ್ಲಿ ಬೇಲ್ ತಗೊಳ್ತೀನಿ, 2 ತಿಂಗಳಲ್ಲಿ ಕೇಸ್ನ ಪುಡಿ ಮಾಡ್ಕೊಂಡು ಆಚೆ ಬರ್ತೀನಿ.
और अभी तो रुको, क्लाइमैक्स अभी बाकी है।
ಆದಷ್ಟು ಬೇಗ ಬೇಲ್ ತಗೊಂಬ ಅಂತ ಹೇಳಿದ್ರಲ್ಲ, ಸಿಟಿ ಸಿವಿಲ್ ಕೋರ್ಟ್ ಮುಂದೆ ಸ್ಪೆಷಲ್ ಆಗಿ ಸ್ಪೆಷಲ್ ಖಾರ ಹಾಕ್ಸಿ ತಂದಿದ್ದೀನಿ.
ಏನು?
ಬೇಲು.
ಲೇ, ಕೋರ್ಟ್ ಇಂದ ಬೇಲ್ ತಗೊಂಬಾರೋ ಅಂದ್ರೆ ಫುಟ್ಪಾತ್ ಇಂದ ಬೇಲ್ ಪುರಿ ತಗೊಂಡ್ ಬಂದಿದ್ಯಲ್ಲೋ. ಥೂ, ಕಚಡ ಕಂತ್ರಿ ನಾಯಿ ನನ್ ಮಕ್ಳ. ನಿಮ್ಮಂತವ್ರನ್ನ ನನ್ ಶಿಷ್ಯ ಅಂತ ಅನ್ಕೊಂಡಲ್ಲೋ, ನನ್ನ ಚಪ್ಲಿಲಿ ನಾನೇ ಹೊಡ್ಕಪ್ ಎಲ್ಲ ಚಪ್ಲಿ. ಬಾಬಾ ಬಾಬಾ ಅಯ್ಯ,
ದೊರೆ. ಸ್ಪೆಷಲ್ ಖಾರ ಜಾಸ್ತಿ ಆಗೋಯ್ತು.
ಸಾಂಬಾರು ಆಪ್ எனக்கு.
ಮನೇಲಿ ಹೆಣ್ಮಕ್ಳು, ನಿಮ್ಮ ಗಂಡ ಅಥವಾ ನಿಮ್ಮ ಮಗ ನೀವು ಮಾಡಿಕೊಟ್ಟ ಅಡುಗೆಯನ್ನು ನೋಡಿ, ಇದನ್ನು ಮಾಡಿದ್ಯಾ ಅದನ್ನು ಮಾಡಿದ್ಯಾ ಅಂದರೆ, ತಿನ್ನಯ್ಯ ಸುಮ್ಮನೆ, ದರ್ಶನ್ ಹೈಕೋರ್ಟ್ಗೆ ಹೋದರೂ ಮನೆ ಊಟ ಮಾಡೋಕ್ಕಾಗ್ತಿಲ್ಲ ಅಂತ ಅನ್ನಿ.